ನಮಸ್ತೆ, ನಾನು ನಿಮ್ಮ ಜಿ.ವಿ. ನರೋತ್ತಮ ಶರ್ಮಾ. ನಿಮ್ಮ Samyukta Karnataka ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಿಂಹರಾಶಿಯ ಉತ್ತರ ಫಾಲ್ಗುಣಿ ಹಾಗೂ ಪೂರ್ವ ಫಾಲ್ಗುಣಿ ನಕ್ಷತ್ರ ಸಂಜಾತರಿಗೆ ಅಧಿಕ ಶುಭ ಫಲಗಳಿದೆ. ಮಖ ನಕ್ಷತ್ರ ಸಂಜಾತರಿಗೆ ಶುಭಾಶುಭ ಮಿಶ್ರ ಫಲವಿರುತ್ತದೆ. ನಿಮಗೆ ಈ ವರ್ಷದ ಮಾರ್ಚ್ 29ರಿಂದ ಅಷ್ಟಮ ಶನಿಯ ಸಂಚಾರವೇನು ಆರಂಭವಾಗಿದೆಯೋ, ಈಗ ಆ ಒಂದು ಶನಿ ಗ್ರಹದ ಅಷ್ಟಮ ಸಂಚಾರದ ಪರಿಣಾಮಗಳು ಈ ತಿಂಗಳು ಕೊಂಚ ಹೆಚ್ಚಾಗಿಯೇ ನಿಮ್ಮನ್ನು ಬಾಧಿಸುವ ಸಾಧ್ಯತೆಗಳಿರುತ್ತದೆ. ಮುಖ್ಯವಾಗಿ ಆರೋಗ್ಯ ವಿಚಾರದಲ್ಲಿ ಈ ಒಂದು ವ್ಯತ್ಯಾಸ ಏಕಾಗುತ್ತದೆ ಎಂದರೆ, ನಿಮ್ಮ ರಾಶಿಯ ಅಧಿಪತಿಯಾದಂತಹ ಆದಿತ್ಯನು ಅಂದರೆ ಸೂರ್ಯನು ಅಕ್ಟೋಬರ್ ತಿಂಗಳ ಮಧ್ಯಭಾಗದಿಂದ ತುಲಾರಾಶಿಯಲ್ಲಿ ಅಂದರೆ ನಿಮ್ಮ ರಾಶಿಯಿಂದ ಮೂರನೇ ಮನೆಯಲ್ಲಿ ಸಂಚರಿಸುತ್ತಿರುವುದು ಒಂದು ಪ್ರಮುಖ ಕಾರಣ. 11ನೇ ಮನೆಯಲ್ಲಿ ಗುರುವಿನ ಸಂಚಾರವಿದ್ದರೂ ಸಹಿತ ಯಾವಾಗ ಜನ್ಮರಾಶಿಯಲ್ಲಿಯೇ ಕೇತು ಹಾಗೂ ಸಪ್ತಮದಲ್ಲಿ ರಾಹುವಿನ ಸಂಚಾರವಿರುತ್ತದೆ, ಇದು ಅತ್ಯಧಿಕ ಖರ್ಚು ವೆಚ್ಚಗಳನ್ನು ಆಗಲು ಕಾರಣವಾಗುತ್ತದೆ. ಈ ಖರ್ಚು ವೆಚ್ಚಗಳನ್ನು ಅನಿರೀಕ್ಷಿತವಾಗಿ ಅಪಾರ ಪ್ರಮಾಣದ ಹಣ ವ್ಯಯವಾಗುವುದನ್ನು ತಪ್ಪಿಸಲು ಬಹುಶಃ ನಿಮ್ಮಿಂದ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಆರ್ಥಿಕ ಅಸಮತೋಲನವೇನಿದೆ ಅದು ನವೆಂಬರ್ ತಿಂಗಳ ಪೂರ್ತಿ ನಿಮ್ಮನ್ನು ಸತಾಯಿಸಲಿದೆ. ನಿಮಗೆ ನಿಮ್ಮ ಆಪ್ತರು, ಆತ್ಮೀಯರು ಹಾಗೂ ಸ್ನೇಹಿತ ಬಂಧು ಮಿತ್ರ ವರ್ಗವೇನಿದೆ ಅವರು ನಿಮ್ಮ ಸಹಾಯ ಮಾಡಲು ಪ್ರಯತ್ನಿಸಿದರೂ ಸಹಿತ ಅವರ ಒಂದು ನೆರವು ಸಹಿತ ನಿಮಗೆ ಸಕಾಲದಲ್ಲಿ ಸಿಗದೇ ಹೋಗಬಹುದು. ಪತಿ ಪತ್ನಿ ನಡುವಿನ ವಿರಸ, ಕೌಟುಂಬಿಕ ಕಲಹಗಳು, ಸ್ತ್ರೀ ಮೂಲಕ ಕಲಹ, ಜಗಳ ಹಾಗೂ ಈ ಒಂದು ಶತ್ರುಬಾಧೆಯು ಹೆಚ್ಚಾಗಿ ಒಂದು ಉತ್ಕರ್ಷ ಮಟ್ಟಕ್ಕೆ ಹೋಗುವ ಎಲ್ಲ ಸಾಧ್ಯತೆಗಳು ಇದೆ. ಹೀಗಾಗಿ ನೀವು ಒಂದು ಜನಗಳ ಕೆಟ್ಟ ದೃಷ್ಟಿ ನಿವಾರಣೆ ಮತ್ತು ಶತ್ರುಬಾಧ ನಿವಾರಣಾರ್ಥವಾಗಿ ಶ್ರೀ ದುರ್ಗಾ ಸಪ್ತಶತಿಯಲ್ಲಿ ಬರುವಂತಹ ಸರ್ವಬಾಧಾ ಪ್ರಶಮನಕಾರಿ ತ್ರೈಲೋಕ್ಯಸ್ಯಾಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಂ ಅಸ್ಮದ್ ವೈರಿನಾಶನಂ ಎಂಬಂತಹ ಶ್ಲೋಕವನ್ನು ಪ್ರತಿನಿತ್ಯವೂ ಮಾನಸಿಕ ಉಪಾಸನೆಯನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ. ನಿಮಗೆ ಎಲ್ಲ ರೀತಿಯ ಶತ್ರು ಬಾಧೆಗಳೂ ಸಹಿತ ದೂರಾಗಲಿದ್ದು, ಆ ಜಗನ್ಮಾತೆಯ ಅನುಗ್ರಹದಿಂದ ನಿಮಗೆ ಯಾವುದೇ ರೀತಿಯಾದಂತಹ ಕೇಡು ಆಗಲಾರದು. ನಿಮ್ಮ ಸ್ವಂತದ ಜನರೇ ನಿಮಗೆ ಬಹಳ ಬೇಕಾದವರೇ ನಿಮ್ಮ ವಿರುದ್ಧ ಮಾತನಾಡುವುದು, ಕೆಲಸಗಳನ್ನು ಮಾಡುವುದು, ನಿಮ್ಮ ಒಂದು ಕೆಡುಕನ್ನು ಬಯಸುವುದು ಈ ತಿಂಗಳಲ್ಲಿ ಹೆಚ್ಚಾಗಿಯೇ ನಿಮ್ಮನ್ನು ಸತಾಯಿಸಬಹುದು. ಹೀಗಾಗಿ ಆದಿಪರಾಶಕ್ತಿಯಾದಂತಹ ಜಗನ್ಮಾತೆಯ ಸ್ತೋತ್ರವನ್ನು ಪ್ರತಿನಿತ್ಯವೂ ಪ್ರಾರ್ಥನೆ ಮಾಡಿ. ಹಾಗೆಯೇ ಆಂಜನೇಯ ಸ್ವಾಮಿಯ ಪಂಚಮುಖಿ ಆಂಜನೇಯ ಸ್ವಾಮಿಯ ಮೂಲ ಮಂತ್ರ ಓಂ ನಮೋ ಶ್ರೀ ಹರಿಮರ್ಕಟೋ ಮಹಾಮರ್ಕಟಾಯ ಸ್ವಾಹ. ಯಾವಾಗ ಈ ಪಂಚಮುಖಿ ಆಂಜನೇಯ ಸ್ವಾಮಿಯ ಮೂಲ ಮಂತ್ರವನ್ನು ನೀವು ಜಪಿಸುತ್ತೀರೋ ಆಗ ನಿಮಗೆ ಎಲ್ಲ ಗ್ರಹಚಾರ ದೋಷಗಳು ನಿವೃತ್ತಿಯಾಗಿ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳು ನೆರವೇರಲಿದೆ. ಉದ್ಯೋಗಿಗಳಿಗೂ ವ್ಯಾಪಾರಿಗಳಿಗೂ ಹಾಗೂ ವೃತ್ತಿಯಲ್ಲಿರುವವರಿಗೂ ಸಹಿತ ಈ ನವೆಂಬರ್ ತಿಂಗಳು ಒಂದಷ್ಟು ಸಂಕಷ್ಟ ಹಾಗೂ ಕ್ಲಿಷ್ಟಮಯ ಸನ್ನಿವೇಶಗಳನ್ನು ನೀಡಬಹುದು. ಹೀಗಾಗಿ ಸಿಂಹರಾಶಿ ಸಂಜಾತರು ಎಲ್ಲ ಸಮಸ್ಯೆಗಳಿಂದ ನಿವಾರಣೆ ಹೊಂದಲು ಪ್ರತಿನಿತ್ಯ ದಶರಥಕೃತ ಶನಿಸ್ತುತಿ ಹಾಗೂ ಶ್ರೀ ಶಂಕರಾಚಾರ್ಯರು ರಚಿಸಿರುವಂತಹ ಶಿವ ಪಂಚರತ್ನ ಸ್ತೋತ್ರವನ್ನು ತಪ್ಪದೇ ಶ್ರದ್ಧಾಭಕ್ತಿಗಳಿಂದ ಪಠಿಸಿ ಅಥವಾ ಆಲಿಸಿ. ನಿಮಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ, ಭಗವಂತನ ಅನುಗ್ರಹ ಸಿಗಲಿ ಎಂದು ಪ್ರಾರ್ಥಿಸುತ್ತಾ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನಿಮ್ಮ ಸಂಯುಕ್ತ ಕರ್ನಾಟಕ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ಸ್ ತಿಳಿಸಿ, ಕಾಮೆಂಟ್ಸ್ ತಿಳಿಸಿ. ಮತ್ತೆ ಮುಂದಿನ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.